ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಆಗಸ್ಟ್ ತಿಂಗಳಲ್ಲಿ ಮೀನರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಮೀನರಾಶಿಯವರ ಭವಿಷ್ಯ ಭಾಳ ಚೆನ್ನಾಗಿದೆ. ಯಾಕೆಂದರೆ ಅಂಥ ಒಂದು ಒಳ್ಳೆ ಪವರನ್ನು ಮೀನರಾಶಿಯವರು ಕೊಟ್ಟಿದ್ದಾನೆ ಭಗವಂತ. ಈಗ ರವಿಯ ಅನುಗ್ರಹ, ರವಿ ವಿಶೇಷವಾಗಿ ಸೂರ್ಯ ಅನುಗ್ರಹ, ಅನುಗ್ರಹದಿಂದ ಉದ್ಯೋಗಗಳು ಸಿಗ್ತದೆ. ಹೊಸ ಹೊಸ ಉದ್ಯೋಗ ಸಿಗುವಂಥ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗ ಬದಲಾವಣೆ ಮಾಡಿ ಮಾಡುವಂಥದ್ದು ಭಾಳ ಚೆನ್ನಾಗಿದೆ. ಉದ್ಯೋಗ ಬದಲಾವಣೆ ಮಾಡಿಕೊಂಡ್ರೆ ಅಧಿಕವಾದ ಸಂಪಾದನೆ ಆಗುವಂಥ ಯೋಗ ಚೆನ್ನಾಗಿದೆ. ದೊಡ್ಡ ದೊಡ್ಡ ಉದ್ಯೋಗಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ವಿವಾಹಾಧಿಕಾರಿಗಳಿಗೂ ಸಹ ನಿಶ್ಚಯವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಬಹಳ ಯಾಕೆ ನಿಮಗೆ ಹೇಳ್ತೀನಿ ಅಂದರೆ, ಈಗ ಏಳನೇ ಮನೆಯ ಒಳಗೆ ವಿವಾಹಕಾರಕ ಕುಜ ಕೂತಿರ್ತಾನೆ. ಈ ವಿವಾಹಕಾರಕ ಕುಜ ಏನು ಮಾಡ್ತಾನೆ ನಿಮಗೆ ಅಂದರೆ, ಒಳ್ಳೆ ವಿದ್ಯಾವಂತರಾದ ಮತ್ತು ವಿದ್ಯಾ ವಿನಯವುಳ್ಳಂಥ ವಿವೇಕವುಳ್ಳಂಥ ಸ್ತ್ರೀ ಪುರುಷರು ಸಿಗ್ತಾರೆ ಮದುವೆಗೆ. ಹಾಗಾಗಿ ಅದನ್ನು ನೀವು ಪ್ರಯತ್ನ ಮಾಡಿಕೊಳ್ಳಿ. ಆಗಸ್ಟ್ ತಿಂಗಳಲ್ಲಿ ಭಾಳ ಒಳ್ಳೆ ಫಲ ನಿಮಗಾಗ್ತದೆ. ತಂದೆ ಮಕ್ಕಳಲ್ಲಿ ವಿರೋಧಗಳು ಕಂಡು ಬರ್ತದೆ, ಹುಷಾರಾಗಿರಬೇಕಾಗ್ತದೆ. ವಿದ್ಯಾರ್ಥಿಗಳಿಗಂತೂ ಬಹಳ ಅನುಕೂಲವಾದ ವಾತಾವರಣ ಚೆನ್ನಾಗಿದೆ. ಮತ್ತು ನಿಮ್ಮ ಬುದ್ಧಿ ಚಿಗುರುತ್ತೆ. ಈಗ ವಿದ್ಯೆಯ ಒಳಗೆ ನಾನಾ ಬುದ್ಧಿ ಚಿಗುರುತ್ತೆ, ವಿದ್ಯೆ ಭಾಳ ಚೆನ್ನಾಗಿ ಬರ್ತದೆ. ಮತ್ತು ಕುಶಲತೆ ಭಾಳ ಚೂಪಾಗಿರುತ್ತೆ, ಸೂಕ್ಷ್ಮ ಗ್ರಹಗಳಾಗ್ಬಿಡ್ತೀರಿ. ವಿದ್ಯೆ ಹೋದ ತಕ್ಷಣ ಅರ್ಥ ಆಗ್ತದೆ, ಮರಬನದೆಲ್ಲ ದೂರ ಹೋಗ್ತದೆ ನಿಮಗೆ. ಮತ್ತು ಉದ್ಯೋಗದಲ್ಲಿ ಪ್ರಗತಿ ಆಗುವಂಥ ಯೋಗ ಚೆನ್ನಾಗಿದೆ. ಶತ್ರುಗಳಿಂದಲೂ ಕೂಡ ಲಾಭ ಆಗ್ತದೆ ನಿಮಗೆ ತಿಂಗಳಲ್ಲಿ. ಆದಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ವ್ಯಾಪಾರಿಗಳಿಗೆ ಉತ್ತಮ ಸಂಪಾದನೆ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಭೂಮಿ, ಮನೆ, ಆಸ್ತಿ ಸಂಪಾದನೆಗೆ ಪ್ರಯತ್ನ ಮಾಡಿ, ಅದು ಒಂದು ಶುಭ ಫಲ ನಿಮಗೆ ಕೊಡ್ತದೆ. ಆದರೆ ಅಹಂಭಾವವನ್ನು ಕಡಿಮೆ ಮಾಡಿಕೊಳ್ಳಿ. ಮೊದಲು ನೀವೆಲ್ಲರೂ ಮೀನರಾಶಿಯವರು ನಾನೇ ಸರಿ ಅನ್ನುವಂಥ ಅಹಂಭಾವವನ್ನು ಬಿಡಬೇಕಾಗ್ತದೆ. ಮತ್ತು ಅಧಿಕಾರವನ್ನು ದುರುಪಯೋಗ ಮಾಡ್ಕೊತೀರಿ, ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ. ಆ ದುರುಪಯೋಗದಿಂದ ಬಹಳ ಅವಮಾನವಾಗುವಂಥ ಪ್ರಸಂಗ ನಡೆದೇ ನಡೆಯುತ್ತದೆ. ಮತ್ತು ನಿಮ್ಮ ಸ್ವಂತ ಪರಿಶ್ರಮದಿಂದ ಸಂಪಾದನೆ ಹೆಚ್ಚಾಗ್ತದೆ. ಯಾಕೆ ಬೇಕು? ನೀವು ಕಷ್ಟ ಬಿದ್ದಷ್ಟು ದುಡ್ಡು ಬರ್ತಾ ಇರ್ತದೆ ಬೇಕಾದಷ್ಟು, ಯಾಕೆ ಯೋಚನೆ ಮಾಡಬೇಕು? ಮತ್ತು ನಿಮಗೆ ಉದ್ಯೋಗದಲ್ಲಿ ಆಟೋಮೆಟಿಕ್ಲಿ ಬಡ್ತಿಗಳು ಬೇರೆ ಆಗ್ತಾ ಇರ್ತದೆ. ಬೇಕಾದ ದೇವ್ರು ಹಿಂಗೆ ಕೊಡಬೇಕಾದ್ರೆ ಅನ್ಯಾಯ ಸಂಪಾದನೆಗೆ ಹಾಕೋಬೇಕು ನೀವೆಲ್ಲ. ಮತ್ತು ಕುಟುಂಬದಲ್ಲಿ ಸಣ್ಣ ಕಲಗಳಾಗ್ತದೆ. ಯಾಕೆಂದರೆ ನಿಮ್ಮ ಮನೆಗೆ ಕುಜಾಶನಿ ದೃಷ್ಟಿ ಬಿದ್ದಿರ್ತದೆ ಏಳನೇ ಮನೆಗೆ. ಸೊ ಸ್ವಲ್ಪ ಸಂಸಾರದಲ್ಲಿ ಏರುಪೇರುಗಳಾಗುವ ಚಾನ್ಸ್ ಇರ್ತದೆ. ಸಂತಾನಗಳ ಒಳ್ಳೆಯ ಯೋಗ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ನಿಮ್ಮ ಸಭ್ಯತೆಗೆ ತಕ್ಕ ಗೌರವ ಸಿಗ್ತದೆ. ನೀವು ಮಾಡುವಂಥ ರೀತಿಗೆ ಒಳ್ಳೆ ಗೌರವ ಸಿಗ್ತದೆ. ಈ ತಿಂಗಳಲ್ಲಿ ವಿಶೇಷವಾಗಿ ಬುಧನ ಅನುಗ್ರಹದಿಂದ ಧನ ಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಧನಕಾರಕ ಬುಧ, ವ್ಯಾಪಾರಕಾರಕ, ಒಳ್ಳೆ ಅಭಿವೃದ್ಧಿ ಕೊಡ್ತಾನೆ ವ್ಯಾಪಾರಸ್ಥರಿಗೆ. ಮತ್ತು ಇದರಿಂದ ಏನು ಮಾಡಬೇಕು ನೀವು ಅಂದರೆ, ಈ ಯೋಗ ಬಂದಾಗ ಒಂದು ಸ್ಥಿರವಾದ ಒಂದು ಆಸ್ತಿಯನ್ನು ಸಂಪಾದನೆ ಮಾಡಬೇಕು. ಮನೆ ಕಟ್ಟೋದು ಅಥವಾ ಸೈಟ್ ತೊಗೊಳ್ಳೋದು ಅಥವಾ ಒಂದು ಬಂಗಾರ ಬೆಳೆ ತೊಗೊಳ್ಳೋದು, ಏನೋ ಒಂದು ಸ್ಥಿರವಾದ ಆಸ್ತಿಯನ್ನು ಸಂಪಾದನೆ ಮಾಡಬೇಕಂತ ಯೋಗ ಭಾಳ ಚೆನ್ನಾಗಿದೆ ಮೀನರಾಶಿಯವರಿಗೆ. ತಪ್ಪದೇ ಮಾಡ್ಕೊಳ್ಳಿ. ಮತ್ತು ವಿಶೇಷವಾಗಿ ಇದು ಉಪಯೋಗಿಸ್ಕೊಂಬಿಟ್ರೆ ನೀವೆಲ್ಲ ಬುಧ ಶುಕ್ರ ಯೋಗ ಉಪಯೋಗಿಸ್ಕೋಬೇಕಾಗ್ತದೆ. ಇದು ಪೂರ್ವಜನ್ಮ ಪುಣ್ಯ ನಿಮಗೆ, ಯಾರು ಮಾಡಿದ್ದಲ್ಲ ನಿಮಗೆ, ಜನ್ಮಾಂತರ ನೀವು ಯಾವತ್ತೋ ಮಾಡಿದರೆ ಆ ಫಲ ಇವತ್ತು ಸಿಗ್ತಾ ಇದೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಮತ್ತು ಎಲ್ಲ ವ್ಯಕ್ತಿಗಳನ್ನು ಅತೀ ಪ್ರೀತಿಯಿಂದ ವಿಶ್ವಾಸದಿಂದ ಅವರ ಮನಸ್ಸನ್ನು ಗೆಲ್ತೀರಿ. ಇದು ಒಂದು ಚೆನ್ನಾಗಿದೆ. ಮಾತು ನಡವಳಿಕೆ ಭಾಳ ಚೆನ್ನಾಗಿರ್ತದೆ. ಮತ್ತು ಪರೋಪಕಾರ ಮಾಡುವಂಥ ಬುದ್ಧಿ ಒಳ್ಳೆಯ ಯೋಗ್ಯರಿಗೆ ಇದನ್ನು ಸಹಾಯ ಮಾಡುವಂಥದ್ದು, ಧರ್ಮ ಕಾರ್ಯ ಮಾಡುವಂಥ ಬುದ್ಧಿ ಹುಟ್ಟತ್ತೆ ಮಾಡಿ. ಮತ್ತು ಶುಕ್ರನೂ ಚೆನ್ನಾಗಿದೆ ನಿಮ್ಮ ಜಾತಕಕ್ಕೆ. ಆ ಶುಕ್ರನ ಏನಾಗ್ತದೆ ನಿಮಗೆ, ಒಂದು ಒಳ್ಳೆ ವಾಹನ ಕೊಂಡುಕೊಳ್ಳುವಂಥ ಯೋಗ, ವಸ್ತ್ರಾಭರಣ ಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸಿ, ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ನಿಧಾನಕ್ಕೆ ಓಡಿಸ್ಕೊಳ್ಳಿ. ನಿಮ್ಮ ಸಹಾಯಕ್ಕೆ ಯಾರೂ ಬೆಲೆ ಕೊಡೋದಿಲ್ಲ. ನೀವೆಷ್ಟು ಸಹಾಯ ಮಾಡ್ಕೊಂಬಂದರೂ ನಿಮಗೆ ಆ ಬೆಲೆ ಸಿಗೋದು ಭಾಳ ಕಡಿಮೆ. ಆದ್ದರಿಂದ ವ್ಯಕ್ತಿಯನ್ನು ನೋಡಿ ಸಹಾಯ ಮಾಡಿ, ಎಲ್ರಿಗೂ ಹೆಂಗನಂಗೆ ನುಗ್ಗೋಕೆ ಹೋಗಬೇಡಿ. ಸ್ತ್ರೀ ಮೂಲಕವೂ ಸಹ ನಿಮಗೆ ಸಹಾಯಗಳು ಹರಿದು ಬರ್ತದೆ. ಸೋದರಿ ಸೋದರರಿಂದ ಸಹಾಯಗಳು ಸಹ ಬರ್ತದೆ. ದೂರದ ಪ್ರಯಾಣ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ, ಹೋಗಿ ಬನ್ನಿ. ಕೆಲಸ ಕಾರ್ಯಗಳಲ್ಲಿ ಉದ್ಯೋಗದಲ್ಲಿ ಹೆಚ್ಚು ಜವಾಬ್ದಾರಿ ಬರ್ತದೆ ನಿಮಗೆ. ಆ ಜವಾಬ್ದಾರಿಯನ್ನು ನೀವು ವಹಿಸ್ಕೋಬೇಕಾಗ್ತದೆ. ಸರಿಯಾಗಿ ನಿಭಾಯಿಸಿದರೆ ನಿಮಗೆ ಉನ್ನತವಾದ ಗೌರವ ಸಿಕ್ಕೋಗ್ತದೆ. ಅಧಿಕಾರವನ್ನು ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡಿಕೊಳ್ಳಬೇಡಿ. ಮಾಡಿಕೊಂಡ್ರೆ ಅವಮಾನವನ್ನು ಅನುಭವಿಸಲೇಬೇಕಾಗ್ತದೆ. ಚೋರರಿಂದ, ಅಗ್ನಿಯಿಂದ, ಸ್ವಲ್ಪ ಬೆಂಕಿಗೆ ಸಂಬಂಧಪಟ್ಟಂಥ ಸ್ವಲ್ಪ ತೊಂದರೆಗಳಾಗುವ ಚಾನ್ಸ್ ಇರ್ತದೆ. ಕಳ್ಳ ಕಾಟ ಇಟ್ಟು ವಸ್ತು ಅಲ್ಲೇ ಮಾಯ ಆಗ್ತದೆ. ನೀವೆಲ್ಲಿ ಇಟ್ಟರೆ ಅದಕ್ಕೆ ಆದಷ್ಟು ಮರಿಬೇಡಿ. ಆ ವಸ್ತುವಿನ ಬಗ್ಗೆ ಗಮನ ಕೊಡಿ. ಮನೆಯಲ್ಲಾಗಲಿ ಆಫೀಸಲ್ಲಾಗಲಿ ಚೋರು ಕಳ್ಳರ ಕಾಟ ಜಾಸ್ತಿ ನಿಮಗೆ. ಹಾಗೂ ಅಗ್ನಿ ಬೆಂಕಿ ತಾಪತ್ರಯ ಸ್ವಲ್ಪ ಆದಷ್ಟು ಹುಷಾರಾಗಿ ನೋಡಿಕೊಂಡು ಹೋದರೆ ಭಾಳ ಒಳ್ಳೆಯದಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ನೀವು ಮಾಡಬೇಕಾದ ಕಾರ್ಯಕ್ರಮ ಏನಪ್ಪ ಅಂದರೆ, ಕುಜನ ಶಾಂತಿಯನ್ನು ತಪ್ಪದೇ ಮಾಡ್ಕೋಬೇಕು. ಯಾರು ಕುಜ ಶಾಂತಿನ ಮಾಡ್ಕೊತೀರಿ ಅಂಥವರಿಗೆ ಈ ಕಳ್ಳರ ಕಾಟ ಇರೋದಿಲ್ಲ, ಸಾಲ ಆಗೋ ಚಾನ್ಸಸ್ ಇರೋದಿಲ್ಲ, ಆಮೇಲೆ ಬೆಂಕಿ ಅವಘಡಗಳಾಗೋ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಆದಷ್ಟು ಕುಜನ ಆರಾಧನೆ ತಪ್ಪದೇ ಮಾಡ್ಕೊಳ್ಳಿ. ತೊಗರಿ ಬೇಳೆ ದಾನವನ್ನು ಕೊಡಿ, ಸುಬ್ರಹ್ಮಣ್ಯ ದರ್ಶನವನ್ನು ಮಾಡಿ, ಕುಜನ ಅಷ್ಟೋತ್ತರನ ಪಾರಾಯಣ ಮಾಡಿ, ನವಗ್ರಹಗಳ ನಮಸ್ಕಾರ ಮಾಡ್ಕೊಂಬನ್ನಿ. ಇವೆಲ್ಲ ಒಳ್ಳೆ ಫಲವನ್ನು ಮೀನರಾಶಿಯವರಿಗೆ ಕುಜ ಕೊಡ್ತಾನೆ. ಹಾಗಾಗಿ ಈ ತಿಂಗಳು ನಿಮಗೆ ಶುಭದಾಯಕವಾಗಿದೆ ಅಂತ ಹೇಳ್ಬೋದು. ನಮಸ್ಕಾರಗಳು.